ಮಾಗಡಿ ತಾಲೂಕಿನಲ್ಲಿ ಬರಗಾಲ ಬಂದಿದ್ದು ಅಂದಿನ ದೊರೆರಾಯ ಮುಮ್ಮಡಿ ಕೆಂಪೇಗೌಡರ ತಾಯಿ ಕೆಂಪಮ್ಮ ಮಗನೇ ಜನಜಾನುವಾರು ಹಕ್ಕಿ ಪಕ್ಷಿಗಳು ಕುಡಿಯುವ ನೀರಿಲ್ಲದೆ ಕಂಗಾಲಾಗಿವೆ, ಕೆರೆಯೊಂದನ್ನು ಕಟ್ಟಿಸು ಅಂತ ಹೇಳಿದ್ರು. ತಾಯಿಯ ಆಸೆಯಂತೆ ಮುಮ್ಮಡಿ ಕೆಂಪೇಗೌಡರು ವಡ್ಡರ ಕರೆಸಿ ಗುದ್ದಲಿ ತರಿಸಿ ಕೆರೆಯನ್ನು ಕಟ್ಟಿಸಿದ್ರು. ಕೆಂಪೇಗೌಡರು ಮತ್ತು ತಾಯಿಯ ಭಕ್ತಿಯನ್ನ ಮೆಚ್ಚಿದ ವರುಣದೇವ ಮಳೆ ಸುರಿಸಿ ಕೆರೆ ತುಂಬಿ ಕೋಡಿಯೆಲ್ಲ ನೀರು ಹರಿಯಿತು. ಮೃಗ ಪಕ್ಷಿ ಜಾನುವಾರು ನೀರು ಕುಡಿದವು. ಹಸಿರು ಹೊನ್ನು ಬೆಳೆಯಿತು. ರೈತರು, ಆಯಾಗಾರರು, ಆ, ಕುಲಕುಸುಬದಾರರು, ಕುಶಲಕರ್ಮಿಗಳು ಸಂತೋಷಪಟ್ಟರು. ಮೂರನೇ ಕೆಂಪೇಗೌಡರನ್ನ ಮೆಳಕೆಂಪೇರಾಯ ಅಂತ ಕರೆದರು. ಇಂದಿಗೂ ಕೆಂಪಸಾಗರದಲ್ಲಿ ಅವರು ನಿರ್ಮಿಸಿದ ಗುಡಿ ಗೋಪುರಗಳಿವೆ. ಹಿಂದೆ ಎಚ್ ಎಂ ರೇವಣ್ಣ ಅಧಿಕಾರದ ಅವಧಿಯಲ್ಲಿ ಕೆರೆಯ ಹೂಳು ತೆಗೆಸಿದ್ರು. ಈಗ ಕೆರೆ ತುಂಬಿದೆ. ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ಸುಮಾ ರಮೇಶ್ ಹಾಗೂ ಗ್ರಾಮಸ್ಥರು ಸೇರಿ ಗಂಗಾ ಪೂಜೆ, ತೆಪ್ಪೋತ್ಸವ ನಡೆಸಿದ್ರು. ನಾಯಕರಾದ H M Revanna, H C Balakrishna, D K Suresh, ಗ್ರಾಮದ ಮುಖಂಡರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.